ಒಳ ಮೀಸಲಾತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಿಎಂ ಸಿದ್ದರಾಮಯ್ಯನವರು ಸುದ್ದಿಗೋಷ್ಠಿಯನ್ನ ನಡೆಸ್ತಾ ಇದ್ದಾರೆ, ನೋಡ್ತಾ ಹೋಗೋಣ.
ಎಲ್ಲ ಸಮುದಾಯಗಳು ಕೂಡ 101ರಲ್ಲಿ ನ್ಯಾಯ.
ರಾಜ್ಯದಲ್ಲಿ ಇಂದಿನಿಂದ ಒಳ ಮೀಸಲಾತಿ ಸಮೀಕ್ಷೆಯನ್ನ ನಡೆಸಲಾಗುತ್ತೆ. ರಾಜ್ಯದಲ್ಲಿ 3 ಹಂತದಲ್ಲಿ ಸಮೀಕ್ಷೆಯನ್ನ ನಡೆಸಲಾಗುತ್ತೆ. ಮೊದಲ ಹಂತ ಇಂದಿನಿಂದ 17ರವರೆಗೂ ಸಮೀಕ್ಷೆಯನ್ನ ನಡೆಸಲಾಗುತ್ತೆ. ಮನೆ ಮನೆಗೂ ಹೋಗಿ ಭೇಟಿಯನ್ನ ಮಾಡಿ ಸಮೀಕ್ಷೆಯನ್ನ ನಡೆಸ್ತಾರೆ. ಇದು ಮೊದಲ ಹಂತ. ಎರಡನೇ ಹಂತದಲ್ಲಿ ಮೇ 19ರಿಂದ 21ರವರೆಗೆ ಸಮೀಕ್ಷೆಯನ್ನ ನಡೆಸಲಾಗುತ್ತೆ. ಇದರಲ್ಲಿ ಯಾರ ಹೆಸರನ್ನಾದ್ರೂ ಬಿಟ್ಟಿದ್ರೆ ಅವರು ಹೇಳಬಹುದು, ಮೆನ್ಷನ್ ಮಾಡಿಸಬಹುದು. ಮೂರನೇ ಹಂತ ಮೇ 19ರಿಂದ 23ರವರೆಗೆ ಆನ್ಲೈನ್ ಮೂಲಕ ಸಮೀಕ್ಷೆಯನ್ನು ನಡೆಸಲಾಗುತ್ತೆ. ಅಲ್ಲಿ ರಿಜಿಸ್ಟರ್ ಮಾಡಿಸ್ಕೋಬಹುದು. ಎಲ್ಲರೂ ಸಂಪೂರ್ಣ ಮಾಹಿತಿಯನ್ನ ಕೂಡ ಕೊಡಬೇಕು ಅಂತ ಹೇಳಿ ಈಗಾಗಲೇ ಕರೆಯನ್ನ ಕೂಡ ಕೊಡ್ಲಾಗಿರುವಂತದ್ದು. ಸೊ ಹಾಗಾಗಿ ಇವತ್ತಿನಿಂದ 3 ಹಂತದಲ್ಲಿ ಸಮೀಕ್ಷೆಯನ್ನ ಕೂಡ ನಡೆಸಲಾಗ್ತಾ ಇರುವಂತದ್ದು. ಮೊದಲ ಹಂತ ಇವತ್ತಿನಿಂದ ಅಂದ್ರೆ ಮೇ 5ರಿಂದ ಮೇ 17ರವರೆಗೆ ಸಮೀಕ್ಷೆ ಇರುತ್ತೆ. ಮನೆ ಮನೆಗೂ ಹೋಗಿ ಭೇಟಿಯನ್ನ ಕೂಡ ಕೊಟ್ಟು ಸಮೀಕ್ಷೆಯನ್ನ ನಡೆಸ್ತಾರೆ. ಎರಡನೇ ಹಂತದಲ್ಲಿ ವಿಶೇಷ ಶಿಬಿರವನ್ನ ಕೂಡ ಏರ್ಪಡಿಸಲಾಗಿರುತ್ತೆ 19ರಿಂದ 21ನೇ ತಾರೀಕು ಇದೇ ತಿಂಗಳು. ಇದರಲ್ಲಿ ಯಾರ ಹೆಸರನ್ನಾದ್ರೂ ಬಿಟ್ಟಿದ್ರೆ ಅವರು ಹೇಳಬಹುದು, ಸೇರಿಸಬಹುದು. ಮೂರನೇ ಹಂತ ಆನ್ಲೈನ್ ಮೂಲಕ ಮಾಹಿತಿಯನ್ನ ಕೂಡ ಕೊಡಬಹುದಾಗಿರುವಂತದ್ದು. ಸೊ ಹಾಗಾಗಿ ಮೂರು ಮೂರು ಹಂತದಲ್ಲಿ ಈ ಒಂದು ಒಳ ಮೀಸಲಾತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಮೀಕ್ಷೆಯನ್ನ ನಡೆಸಲಾಗ್ತಾ ಇದೆ. ಆಯಾ ರಾಜ್ಯಗಳಿಗೆ ಒಳ ಮೀಸಲಾತಿ ಅಧಿಕಾರ ಇರುತ್ತೆ. ಸೊ ಹಾಗಾಗಿ ನಮ್ಮ ರಾಜ್ಯದಲ್ಲೂ ಕೂಡ ಈ ಒಂದು ಒಳ ಮೀಸಲಾತಿಯನ್ನ ಸಮೀಕ್ಷೆಯನ್ನ ನಡೆಸಲಾಗ್ತಾ ಇದೆ.
813 59000 94 813 59000. ಆಮೇಲೆ 24/7
Round the clock.
Around the clock ಇದು ಸಿಗುತ್ತೆ. ಈ ನಂಬರ್ಗೆ ಮಾಡಬಹುದು. This is the help line number ಮಾಹಿತಿಗಾಗಿ.
Thank you. Mandatory
Mandatory ಅವ್ರು ಏನು ಹೇಳಿದ್ದಾರೆ ಅಲ್ಲಿ ಸುಪ್ರೀಂ ಕೋರ್ಟ್ನಲ್ಲಿ, ಎಂಪೆರಿಕಲ್ ಡಾಟಾ ಮಾಡಬೇಕು ಅಂತ ಹೇಳಿದ್ದಾರೆ ಸುಪ್ರೀಂ ಕೋರ್ಟ್ ಡಿಸಿಷನ್ನಲ್ಲಿ.
ಮ್ಯಾಂಡೇಟ್ರಿ ಎಲ್ಲ ಸ್ಟೇಟಿಗೆ ಬಿಟ್ಟಿದ್ದಾರೆ.
ಅದು ಸ್ಟೇಟ್ಗೆ ಬಿಟ್ಟಿದ್ದಾರಪ್ಪ. ಟೈಮ್ 60 ದಿನ ಕೊಟ್ಟಿದ್ದೀವಿ. 60 ದಿನದೊಳಗಡೆ ಈ ಸರ್ವೆ ಮಾಡಿ, ಪರಿಶಿಷ್ಟ ಜಾತಿಯವರ ಸರ್ವೆ ಮಾಡಿ ಎಂಪೆರಿಕಲ್ ಡಾಟಾ ಕೊಟ್ಟ ಮೇಲೆ ನಾವು ಅದನ್ನು ಯಾವ ರೀತಿ ಮಾಡಬೇಕು ಅಂತ ಹೇಳಿದ್ದೀನಿ. ಎಲ್ಲ ಮೂರು ಹಂತದಲ್ಲಿ ಮಾಡ್ತಾರೆ.
ಹೇಳಿದಾರೆ ಸಮೀಕ್ಷೆ 5ರಿಂದ 17, 19 23,
ಒಂದು 5ರಿಂದ 17, ಆಮೇಲೆ 19ರಿಂದ 21, ಆಮೇಲೆ 19ರಿಂದ 23.
23.
ಆಯ್ತಲ್ಲ ಬಿಡಿ.
ಏನಪ್ಪ ಅವರಪ್ಪ ಅವ್ರು ಶಿಫಾರಸ್ ಮಾಡ್ತಾರೆ. ನಾಗಮೋಹನ್ ದಾಸ್ ಅವರು ಆಯೋಗ ಸಿಂಗ್ ಅವ್ರೇನು ಡಿಲೇ ಮಾಡಲ್ಲ.
ಬಿಡ್ರಿ, ಅದೇ ಡಿಲೇ ಏನು ಮಾಡಲ್ಲ,
ಅದಕ್ಕೆ ಭಾಳ
ಇಂಪ್ಲಿಮೆಂಟ್ ಮಾಡೋಕ್ಕೆ ಎಷ್ಟು
ಎಲ್ಲ ಕ್ರೋಢೀಕರಿಸಿ.
ತ್ವರಿತವಾಗಿ ಮಾಡಬೇಕು ಅಂತ ಹೇಳಿದ್ದೀವಿ, ಮತ್ತು ಟೈಮ್ ಬೌಂಡಾಗಿ ಮಾಡಬೇಕು ಅಂತ ಹೇಳಿದ್ದೀವಿ. ಟೈಮ್ ಬೌಂಡಾಗಿ ಕೊಡ್ತಾರೆ.
ಸರ್, ಈಗ ಗೊಂದಲ ಇರೋದು
ಸರ್ ಈಗ ಸರ್ ಸರ್ ಈ ಕಡೆ
ನಾವು ಅವರು ಕೊಟ್ಟ ತಕ್ಷಣವೇ, ಶಿಫಾರಸು ಕೊಟ್ಟ ತಕ್ಷಣವೇ ಅದನ್ನು ಜಾರಿ ಮಾಡ್ತಕ್ಕಂಥ
sir
sir, ಈಗ ಗೊಂದಲ ಇರೋದು ಕೆಲವೊಂದ್ ಕಡೆ ಏಕೆ ಎಡಿ.
ಅದಕ್ಕೆಲ್ಲ ಹೇಳಿದ್ರಲ್ಲಪ್ಪ
ಯಾವುದಕ್ಕೆ
ಅದರಲ್ಲಿ ಮಾಡಿಲ್ಲ, ಮಾಡೇ ಮಾಡೇ ಇಲ್ಲ.
ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ ಅಂತ ಎಷ್ಟು ಸಾರಿ ಹೇಳಿದ್ರೆ? No, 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 we are not going to consider.
SC ST ಬಿಟ್ಟು ಮಾಡಿದ್ರು. Kantharaj ವರದಿಯಲ್ಲಿ
We consider only Nagamohan Das ಅವರ S, ಇದು ಬರೀ ಎಸ್ ಸಿಗಳಿಗೆ ಮಾತ್ರ ಮಾಡೋದು.
S C as per SC is concern ಒಳ ಮೀಸಲಾತಿ ಕೊಡ್ತಾರೆ. Okay,
sir, ಈಗ ಗೊಂದಲ
Okay, thank you.
thank you, thank you.
ಇರೋದು ಕೆಲವೊಂದ್ ಕಡೆ ಸರ್, ಒಂದೇ ಒಂದು sir, sir ಗೊಂದಲ ಇರೋದು ಕೆಲವೊಂದ್ ಕಡೆ ಏಕೆ ಎಡಿ ಎಡಗೈ ಬಲಗೈಗೆ ಸೇರಿದ್ದಾರೆ ಅಂತ.
sir CM sir CM sir ಇಲ್ಲಿ
ಆ ಗೊಂದಲ ಹೆಂಗ್ ನಿವಾರಿಸ್ತಾರೆ ಸರ್ ಇದ್ರಲ್ಲಿ ಸಮೀಕ್ಷೆ? ಈ ಗೊಂದಲ ಇರೋದು ಕೆಲವೊಂದ್ ಕಡೆ ಏಕೆನ ಎಡಗೈಗೂ ಸೇರಿಸಿದ್ರೆ ಬಲಗೈಗೂ ಸೇರಿಸಿದ್ದಾರೆ ಅಂತ.
ಮಾಡಿದ್ದೀವಲ್ಲಪ್ಪ.
ಅದ್ನೇಪ್ಪ,
ಮೂರು ಜಾತಿ ಬರ್ತದೆ ಅಂತ ಹೇಳಿದ್ಯಲ್ಲ
ಅದನ್ನ ಯಾವ
ಆದಿ ದ್ರಾವಿಡ, ಆದಿ ಕರ್ನಾಟಕ ಮತ್ತೆ ಆದಿ ಆಂಧ್ರ ಅಂತಕ್ಕಂಥವ್ರು ಇವರು ಹೇಳ್ಕೊತಾರೆ, ಅವರು ಹೇಳ್ಕೊತಾರೆ, ಎಡಗೈನವರು ಹೇಳ್ಕೊತಾರೆ, ಬಲಗೈನವರು ಹೇಳ್ಕೊತಾರೆ.
ಆದಿ ಅಂತ.
ಅದಕ್ಕೆ ಯಾರು ಆ ಮೂಲ, ಅವರ ಮೂಲ ಜಾತಿ ಯಾವುದು, ಎಡಗೈನ ಬಲಗೈನ ಅಂತಕ್ಕಂಥದ್ದು ಗೊತ್ತಾಗಬೇಕು.
Sir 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 ಒಳ ಮೀಸಲಾತಿ
Presidential notification ಇದೆ ಕೇಳಪ್ಪ, ಪ್ರೆಸಿಡೆನ್ಷಿಯಲ್ ನೋಟಿಫಿಕೇಶನ್ ಇದೆ. ಎಡಗೈನಲ್ಲಿ ಯಾವ್ಯಾವ ಬರ್ತವೆ ಪದಗಳು, ಬಲಗೈನಲ್ಲಿ ಯಾವ್ಯಾವ್ದು ಬರುತ್ತೆ ಅಂತ ಆ ಪ್ರೆಸಿಡೆನ್ಷಿಯಲ್ ನೋಟಿಫಿಕೇಶನ್ ಏನೇನು ಹೇಳಿದರೆ, ಆದಿ ಕರ್ನಾಟಕ, ಆದಿ ದ್ರಾವಿಡ, ಆದಿ ಆಂಧ್ರ ಅದು ಗ್ರೂಪ್ಗೆ ಸೇರಿದವರು, there is a presidential notification who are belonging to right section under the presidency notification, who are belonging to left section under the president, they will mention.
sir ಎಷ್ಟು ಖರ್ಚು Sir, ಎಷ್ಟು ಖರ್ಚಾಗ್ತದೆ ಸರ್ ಇದಕ್ಕೆ ಈ ಜನಗಣತಿ ಮಾಡ್ಲಿಕ್ಕೆ? ಎಷ್ಟು ಖರ್ಚಾಗ್ತದೆ ಸರ್ ಹಣ?
ಒಂದು 100 ಕೋಟಿ ಹತ್ತತ್ರ ಆಗ್ಬೋದು.
100 ಕೋಟಿ.
ಹೌದು,
ಏ ಆಡ್ಬೇಡಿ ಆಡ್ಬೇಡಿ, ಏ ಆಡ್ಬೇಡಿ, ಏ ರಾಕೇಶ.
ಸರ್
ಅವ್ರು ಶಿಫಾರಸ್ ಮಾಡ್ತಾರ.
ಸರ್ ಒಳ ಮೀಸಲಾತಿ
ನಾವೇ ಮೊದಲೇ ಹೇಳಲ್ಲ, ಅವ್ರು ಶಿಫಾರಸ್ ಮಾಡಿದ ಮೇಲೆ.
ಸರ್ ಒಳ ಮೀಸಲಾತಿ ಕೊಡೋಕೆ ಜನಸಂಖ್ಯೆ ಸರ್ ಡೇಟಾ ಬೇಕು
ನಾಗಮೋಹನ್ ದಾಸ್ ಅವರು ನಿವೃತ್ತ ಹೈಕೋರ್ಟ್ ಜಡ್ಜ್, ಅವರ ಅಧ್ಯಕ್ಷತೆಯಲ್ಲಿ ಸಮಿತಿ ಮಾಡಿರ್ತಕ್ಕಂಥದ್ದು. ಅವ್ರು ಏನು ಶಿಫಾರಸ್ ಕೊಡ್ತಾರೆ, ಟರ್ಮ್ಸ್ ಆಫ್ ರೆಫರೆನ್ಸ್ ಕೊಟ್ಟಿದ್ದೀವಿ ಅವ್ರಿಗೆ. ಆ ಟರ್ಮ್ಸ್ ಆಫ್ ರೆಫರೆನ್ಸ್ ಪ್ರಕಾರ ಶಿಫಾರಸ್ ಮಾಡ್ತಾರೆ, ಅದ್ರ ಪ್ರಕಾರ ಮಾಡಿಕೊಡ್ತೀವಿ.
ಸರ್ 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 ಸಮೀಕ್ಷೆಯಲ್ಲಿ sir CM sir
ಈಗ ಇದಿದೆಯಂತಲ್ಲ
ಯಾವುದು
ಶುಗರ್ ಮೀಟಿಂಗು ಇಲ್ಲೇ ಇದೆ, ಇಲ್ಲೇ ಇದೆ.
ಏದು ಆಮೇಲೆ ರೀ,
sir CM sir sir CM sir.
ಈಗಲಲ್ಲ, ಮಧ್ಯಾಹ್ನದ ಆಧಾರದಲ್ಲಿ ಜನಸಂಖ್ಯೆಯನ್ನು ಗುರುತಿಸಿದ್ರು.
1/8/2024ರಲ್ಲಿ 1/8/2024ರಲ್ಲಿ ಸುಪ್ರೀಂ ಕೋರ್ಟ್ನವರು ಒಂದು ಜಡ್ಜ್ಮೆಂಟನ್ನು ಕೊಡ್ತಾರೆ. ಇದು Punjab and others versus Devinder Singh and others, Punjab and others versus Devinder Singh and others, 2024 August 1ನೇ ತಾರೀಕು ಈ ಜಡ್ಜ್ಮೆಂಟನ್ನು ಕೊಡ್ತಾರೆ. ಸಂವಿಧಾನದಲ್ಲಿ ಒಳ ಮೀಸಲಾತಿ ಮಾಡಲಿಕ್ಕೆ ಅವಕಾಶ ಇದೆ ಅಂಥೇಳಿ ಆಯಾ ರಾಜ್ಯಗಳಿಗೆ ಅಧಿಕಾರ ಕೊಡ್ತಾರೆ.